ಮುಖ್ಯವಾಗಿ ವೀರಭದ್ರನ ಪಾಳ್ಯದ ಒಂದು ಎಂಟ್ರೆನ್ಸ್ ಆರ್ಚ್ ಮಾದರ ಚೆನ್ನಯ್ಯ ಹೆಬ್ಬಾಗಿಲು ಅಂತ ಹೇಳಿ ಇವತ್ತು ಅದಕ್ಕೊಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿ ಎಂಟತ್ತು ಸಣ್ಣ ಸಣ್ಣ ಕಾಮಗಾರಿಗಳು, ನೂರ್ ನೂರು ಮೀಟರ್ ರಸ್ತೆಗಳು, ನಗರೋತ್ಥಾನಲ್ಲಿ ಏನೆಲ್ಲ ಪೆಂಡಿಂಗ್ ಇತ್ತು ಅದಕ್ಕೂ ಸಹ ಇವತ್ತು ನಮ್ಮ ನಗರಸಭಾ ಅಧ್ಯಕ್ಷರು ಸುಮಿತ್ ಭಕ್ ಅವರು ಮತ್ತು ನಮ್ಮ ಸ್ಥಳೀಯ ನಗರಸಭಾ ಸದಸ್ಯರು ಆತ್ಮೀಯರು ಶಿವರಾಜ್ ಅವರು, ನಾವೆಲ್ಲ ಸೇರಿ ಎಲ್ಲ ಸದಸ್ಯರು ಸಹ ಬಂದಿದ್ರು, ನಗರಸಭೆ ಸದಸ್ಯರು, ಪೂಜೆಗಳನ್ನ ಮಾಡಿದ್ದೀವಿ. ನಗರದಲ್ಲಿ ಆಗ್ಬೇಕಾಗಿರುವಂತ ಕಾಮಗಾರಿಗಳು ಹೆಚ್ಚಾಗಿದ್ದಾವೆ. ಇಪ್ಪತ್ತೆಂಟು ಕೋಟಿ ಐವತ್ತೇಳು ಲಕ್ಷ ವೆಚ್ಚದ ನಗರೋತ್ಥಾನ ಕಾಮಗಾರಿಗಳು ಈಗಾಗಲೇ ಚಾಲನೆಗೊಂಡು ಅತಿ ಹೆಚ್ಚು ನಮ್ಮ ನಗರವಾಸಿಗಳು ನಿವಾಸಿಗಳಿರುವಂತಹ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಮುಖ್ಯವಾಗಿ ಬೇಕಾಗಿರುವಂತಹ ಚರಂಡಿ ಮತ್ತು ರಸ್ತೆ ಕಾಮಗಾರಿಗಳಿಗೆ ಆದ್ಯತೆಯನ್ನ ಕೊಟ್ಟು ಅದನ್ನ ಮಾಡುವಂತದ್ದಾಗಿದೆ. S C P T S P ಒಂದು ಎಂಟು ಕೋಟಿ ಇತ್ತು, ಅದು ಸಿಂಗಲ್ ಟೆಂಡರ್ ಆಗಿರೋದ್ರಿಂದ ಅದು ಮತ್ತೆ ರೀಟೆಂಡರ್ ಆಗಿತ್ತು, ಶಾರ್ಟ್ ಟೆಂಡರ್. ಅದು ಎಂಟು ಕೋಟಿ ಬಂದ್ರೆ ಇನ್ನೂ ಹೆಚ್ಚಿನ ಕೆಲಸಗಳು ಕಾರ್ಯಗಳಾಗ್ತವೆ. ಎಸ್ ಎಚ್ ಡಿ ಪಿ ಅಲ್ಲಿ ಹತ್ರ ಹತ್ರ ಇಪ್ಪತ್ನಾಲ್ಕು ಕೋಟಿ ವೆಚ್ಚದ ಕಾಮಗಾರಿ. ಈಗೇನ್ ನೀವು ಕಾಲೇಜ್ ರಸ್ತೆ ಏನಿದೆ ಇಲ್ಲೂ ಡಬಲ್ ರೋಡ್ ಆಗುತ್ತೆ. ಬಸವಣ್ಣನ ದೇವಸ್ಥಾನದ ಒಂದು ಮಾತ್ರ ಸಮಸ್ಯೆ ಇದೆ. ಬಸವಣ್ಣನ ದೇವಸ್ಥಾನ ಸಮಸ್ಯೆ ಸಾಲ್ವ್ ಆದ್ರೆ ಅಪ್ ಟು ನಮ್ಮ ಹೈವೇ ವರ್ಗುನು ಡಬಲ್ ರೋಡ್ ಆಗುವಂಥದ್ದು ಇದು ಪ್ರಪೋಸಲ್ ಕೊಟ್ಟಿದ್ದೀವಿ. ಬಸವಣ್ಣನ ದೇವಸ್ಥಾನ ಸಾಲ್ವ್ ಆಗಿಲ್ಲ ಅಂದ್ರೆ ಅಲ್ಲೊಂದು ಪ್ಯಾಚ್ ಮಾತ್ರ ಬಿಟ್ಟಿರ್ತೀವಿ. ಬಟ್ ಕಾಲೇಜ್ ಮುಂದೆಗಡೆ ನಮ್ಮ up to hotel Raju complex ವರೆಗೂ, ಏನು ಇಂಡಿಯನ್ ನ್ಯಾಷನಲ್ ಪ್ರೈಡ್ ಸ್ಕೂಲ್ ಶಾಲೆವರೆಗೂ ಪೂರ್ತಿ ಆ ರಸ್ತೆನೂ ಸಂಪೂರ್ಣವಾಗಿ ಡಬಲ್ ರೋಡ್, ತಾಲೂಕು ಆಫೀಸ್ ರಸ್ತೆ ಯಾವ ರೀತಿ ಡಬಲ್ ರೋಡ್ ಇದೆ ಆ ಕಾಮಗಾರಿ ಆಗಿದೆ ಆಗಿದೆ.
Circle up to Samruddhi ಸಮೃದ್ಧಿ
ಹಾಗಾಗಿ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದೀವಿ. ಆದ್ರೆ ಸರ್ಕಾರದ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿರೋದ್ರಿಂದ ಇರುವಂತಹ ಅನುದಾನಗಳನ್ನ ಹೆಚ್ಚಿನ ರೀತಿಯಲ್ಲಿ ಪ್ರತಿ ವಾರ್ಡ್ಗೂ ಹತ್ರ ಹತ್ರ ಒಂದು ಕೋಟಿ ರೂಪಾಯಿ ಕೆಲಸ ಶೀಘ್ರವಾಗಿ ಕೆಲಸ ಆಗುತ್ತೆ.
ಇದು.
ಕನಕದಾಸ ನಗರ ಹಾಗೂ ವೀರಭದ್ರನಪಾಳ್ಯದಲ್ಲಿ ಇವತ್ತೊಂದು ಸುವರ್ಣ ದಿನ. ಸುಮಾರು ಒಂದು ಅರವತ್ತು ಲಕ್ಷ ವೆಚ್ಚದ ಶಂಕುಸ್ಥಾಪನಾ ಉದ್ಘಾಟನಾ ಕಾಮಗಾರಿ ಇವತ್ತು ನೆರವೇರೈತೆ. ಮೊದಲನೇದು ಮಾದರ ಚೆನ್ನಯ್ಯ ಹೆಬ್ಬಾಗಿಲು ಅಂತ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಮುಂಭಾಗ ವೀರಭದ್ರನಪಾಳ್ಯ ಕನಕದಾಸ ನಗರ ಮುಖ್ಯ ರಸ್ತೆಯಲ್ಲಿ ಅಲ್ಲಿ ಆರ್ಚ್ಗೆ ಶಂಕುಸ್ಥಾಪನೆ ಆಗಿದೆ. ಅದಾದ ನಂತರ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಆಗಿದೆ. ಅದಾದ ನಂತರ ಜಿಲ್ಲಾ ಗ್ರಂಥಾಲಯ, ಒಂದು ಜಿಲ್ಲೆಗೊಂದು ಸ್ಲಮ್ನಲ್ಲಿ ಗ್ರಂಥಾಲಯ ಅಂತ ಸ್ಕೀಮ್ನಲ್ಲಿ ಗ್ರಂಥಾಲಯ ಉದ್ಘಾಟನೆ ಆಗಿದೆ. ಅದಾದ ನಂತರ ಸುಮಾರು ನಗರಸಭಾ ನಿಧಿ ಹತ್ತು ಲಕ್ಷ, ನಗರೋತ್ಥಾನ ಈ ರಸ್ತೆನೆ ಹದಿನೈದು ಲಕ್ಷ, ಸುಮಾರು ಒಂದು ಅರವತ್ತು ಲಕ್ಷ ಕಾಮಗಾರಿ ಶಂಕುಸ್ಥಾಪನೆ ಉದ್ಘಾಟನೆ ನೆರವೇರಿಸಿದ್ದಾರೆ ಶಾಸಕರು. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಈ ಕನಕದಾಸ್ ನಗರ ಜನ ನನಗೆ ಆಶೀರ್ವಾದ ಮಾಡಿದ್ರು. ಅವ್ರ ಋಣ ತೀರಿಸ್ಕೊಳ್ಳುವಂಥ ಕೆಲಸದಲ್ಲಿ ನಿಸ್ಸಿಮ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಇನ್ನು ಮುಂದೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ, ಕಾರ್ಯಕ್ರಮ ಮಾಡ್ತೀವಿ.